Snow Music Studio.
ಇಲ್ಲಿ ಕೆರೆ ಜಮೀನು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅದನ್ನ 7 ತಿಂಗಳಾಗಿದೆ ಸರ್ ನಾನು ಮನವಿ ಕೊಟ್ಟು. 7 ತಿಂಗಳಿಂದ ನನಗೆ ಇದುವರೆಗೂ ಮಾಹಿತಿ ಕೊಟ್ಟಿಲ್ಲ. ನಾನು ಬಂದಾಗ ಸಾಹೇಬರು ಕಾಲ್ ಮಾಡ್ತಾರೆ, ಅದನ್ನ ಬೇರೆಯವ್ರನ್ನ ಕೇಳ್ತಾರೆ. ಮತ್ತು ನಾನು ಹೋದರೆ ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ, ಅದ್ರ ಬಗ್ಗೆ ಏನೂ ಇರಲ್ಲ. ಮತ್ತು ನಾನು ಬಂದರೆ, ಮೇಡಮ್ನವರೇ ಬಂದ್ರಾ, ಒಂದು ಸೆಕೆಂಡ್ ಮೇಡಮ್ನವರೇ ಕುತ್ಕೊಳ್ಳಿ ಅಂತಾರೆ. ಇದಕ್ಕೇನ ಸರ್ ನಾವು ಮನವಿಗಳು ಕೊಡೋದು? ಏನಕ್ಕೋಸ್ಕರ ನಾವು ಮನವಿ ಕೊಡ್ತೀವಿ? ನಮ್ಮ ಮನವಿಗೆ ವ್ಯಾಲ್ಯೂವೇ ಇಲ್ಲ ಅಂದರೆ ಏನು ಸರ್ ಮಾಡ್ಬೇಕು ನಾವು? ಎಷ್ಟು ಸಲ ಸರ್? 20 ಸಲ ಬಂದಿದ್ದೀನಿ ಸರ್ ನಾನು. 20 ಸಲಿಯಿಂದ ನನಗೊಂದು ಮಾಹಿತಿ ಇಲ್ಲ ಅಂದರೆ ಏನು ಮಾಡ್ಬೇಕು ಸರ್ ನಾನು?
ಕೆರೆ ಮತ್ತು ಬಂಜರು ಭೂಮಿ ಮತ್ತು ಸರ್ಕಾರಿ ಗೋಮಾಳ ಒತ್ತುವರಿ ಅಂದರೆ ಒತ್ತುವರಿ ಆಗಿರೋದು ಕಡುಬಡವರಿಂದ ಅಂತಲ್ಲ, ಸುಮಾರು ರಿಯಲ್ ಎಸ್ಟೇಟ್ ದಂಧೆಕೋರರಿಂದ ಒತ್ತುವರಿ ಮಾಡಿಕೊಂಡು ಈಗಾಗಲೇ ಸುಮಾರು 4-5 ಬಾರಿ ರತ್ನಮ್ಮನವರಾಗಿರ್ಬೋದು, ಜಿಲ್ಲಾ ಮಹಿಳಾ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು ನಾಣಪ್ಪವರಾಗಿರ್ಬೋದು, ಮತ್ತು ನಾವು ತಾಲೂಕು ಅಧ್ಯಕ್ಷರು ಬಂಗಾರಪೇಟೆ ನಮ್ಮ ಇವರಾಗಿರ್ಬೋದು ನಿತಿನ್, ಸುಮಾರು ಸತಿ ಮನವಿಗಳು ಕೊಟ್ಟರು ಯಾವುದೇ ರೀತಿ ಯಾವುದೇ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಆದ್ದರಿಂದ ಈಗ ನಾವು ಯಾವುದೇ ಪರ್ಮಿಷನ್ ತಗೊಳ್ಳದೆ ಸುಮ್ಮನೆ ಒಂದು 10 ಜನ ಬಂದು ಮನವಿ ಕೊಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ಸರಿ ಕೊಟ್ಟಿದ್ದೀವಿ. ಬಂದ ಪುಟ್ಟ ಹೋದ ಪುಟ್ಟ ಅಂತೇಳಿ ನಾವು ಕೊಟ್ಟಿರೋ ಮನವಿಯನ್ನು ತೊಗೊಂಡೋಗಿ ಅವ್ರು ಡಸ್ಟ್ಬಿನಲ್ಲಿ ಹಾಕೋಂಥ ಕೆಲಸಗಳಾಗ್ತಾ ಇದ್ದಾವೆ. ಈ ನಾವು ಏನು ಈಗ ಇವರಿಗೆ ಒಂದು ತಿಂಗಳು, ಈಗ ಹೊಸದಾಗಿ ಸಾಹೇಬರು ಬಂದಿರೋದ್ರಿಂದ ಒಂದು ತಿಂಗಳ ಕಾಲಾವಕಾಶ ಕೊಡ್ತಾ ಇದ್ದೀವಿ. ಒಂದು ತಿಂಗಳಲ್ಲಿ ಈ ಗಾಲ್ಪು ಮತ್ತು ಈಗ ಈ ಬಂಗಾರಪೇಟೆಗೆ ಒತ್ತುವರಿ ಆಗಿರೋ ಗಾಲ್ಪು ಏನಿದೆ, ಗಾಲ್ಪು ರಿಯಲ್ ಎಸ್ಟೇಟ್ ಅವರು ಗಾಲ್ಪ್ನ ಲೇಔಟ್ ಪರಿವರ್ತನೆ ಮಾಡ್ಕೊಂಡು ಅಲ್ಲಿ 2 ಎಕರೆ ಒತ್ತುವರಿ ಆಗಿದೆ. ಅದೀಗಾಗಲೇ 2 ವರ್ಷದ ಹಿಂದೆ ನಾವು ಹೋರಾಟ ಮಾಡಿ ಮನವಿ ಕೊಟ್ಟಿದ್ವಿ, ಅದಕ್ಕೂ ಸ್ಪಂದಿಸ್ತಾ ಇಲ್ಲ. ಈಗ ನಾವೇನಂದರೆ ಒಂದು ಸಾಹೇಬರು ಹೊಸದಾಗಿ ಬಂದಿರೋದ್ರಿಂದ ಒಂದು ತಿಂಗಳ ಕಾಲಾವಕಾಶ ಕೊಡ್ತಾ ಇದ್ದೀವಿ. ಈ ಒಂದು ತಿಂಗಳಲ್ಲಿ ಏನು ಬಂಗಾರಪೇಟೆ ತಾಲೂಕಿನಾದ್ಯಂತ ಯಾವುದೇ ರೀತಿ ಒತ್ತುವರಿನ ತೆರವುಗೊಳಿಸೋಕ್ಕೆ ಇವ್ರ ಕೈಯಲ್ಲಿ ಆಗಿಲ್ಲ ಅಂದರೆ ಸುಮಾರು ನಾವು 1,000 ಜನ ಕಾರ್ಯಕರ್ತರು ಕಾಲ್ನಡಿಗೆಯಲ್ಲಿ ಅಥವಾ ಬೈಕ್ ಜಾಥಾ ಅಂತೇಳಿ ಮಾಡಿಕೊಂಡು ಈ ಬಂಗಾರಪೇಟೆ ತಾಲೂಕು ಆಫೀಸ್ನ ಮುತ್ತಿಗೆ ಹಾಕ್ತೀವಿ. ಮತ್ತು ಯಾವುದೇ ರೀತಿ ಯಾವುದೇ ಅಧಿಕಾರಿಗಳಿಗೂ ನಾವು ಇದು ಕೊಡಲ್ಲ, ಸಮಯ ಕೊಡಲ್ಲ. ಒಂದು ತಿಂಗಳ ಕಾಲಾವಕಾಶ ಕೊಡ್ತೀವಿ. ಅದರೊಳಗಡೆ ಇವ್ರು ಸರಿಪಡಿಸ್ಕೊಂಡ್ರೆ ಸರಿಪಡಿಸ್ಕೊಂಡ್ರೆ, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ಅಂತೂ ನಾವು ಮಾಡದೇ ಬಿಡಲ್ಲ. ರಸ್ತೆ ತಡೆದಾಗಲಿ ನಮ್ಮ ನ್ಯಾಯ ನಾವು ಪಡ್ಕೊಳ್ತೀವಿ. ಒತ್ತುವರಿ ಮಾಗೊಂದಿಯಲ್ಲಾಗಿದೆ. ಈ ಗಾಲ್ಪ್ ಅಂತೇಳಿ ಹೊಸದು ಒಂದು ಲೇಔಟ್ ಆಗಿದೆ, ಗಾಲ್ಪದಾಗಿದೆ. ಸುಮಾರು ಇದರಲ್ಲಿ ಮೆಂಚೂರು ಮಾಡಿದ್ದೀನಿ. ಮಾಗೊಂದಿಯಲ್ಲಿ 3 ಎಕರೆ 10 ಗುಂಟೆ ಆಗಿದೆ. ಮತ್ತು ಮಾಲೂರು ಕುಂಟೆ ಅಂತ ಇಲ್ಲೇ ಬಂಗಾರಪೇಟೆ ಪಕ್ಕದಲ್ಲಿ ಅದೊಂದು 3 ಎಕರೆ 10 ಗುಂಟೆ, ಅದನ್ನು ಒತ್ತುವರಿದಾರರು ಯಾರು ಬಡವರೆಲ್ಲ ಮಾಡ್ಕೊಂಡ್ರು, ರಿಯಲ್ ಎಸ್ಟೇಟ್ ದಂಧೆಕೋರರು ಮಾಡ್ಕೊಂಡಿರೋದು. ಮತ್ತು ಇದು ಏನು ಗಾಲ್ಪ್ ಕಂಪ್ನಿದು ಏನಿದೆ, ಅವರು ಗಾಲ್ಪ್ ಅಂತೇಳಿ ಎಸ್ಟೇಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಲೇಔಟ್ ಮಾಡಿಕೊಂಡು ಲೇಔಟ್ ಪರಿವರ್ತನೆ ಮಾಡಿ ಅಲ್ಲಿ ಗೋಕುಂಟೆ ಇತ್ತು, ಆ ಗೋಕುಂಟೆ ಸಹ ಒತ್ತುವರಿ ಆಗಿದೆ. ಮತ್ತು 2 ಎಕರೆ ಇದು ಲೇಔಟ್ ಮಾಡ್ಕೊಂಡಿದ್ದಾರೆ.
ಯಾರು ಹೆಸರು?
ಆ ಕಂಪ್ನಿ ಹೆಸರು ಅಷ್ಟೇ ಗೊತ್ತು ನಮಗೆ, ಗಾಲ್ಪ್ ಅಂತ.
ಜಾಗ ಎಲ್ಲಿ? ಜಾಗ ಎಲ್ಲಿ?
ಜಾಗ ಮಾಗೊಂದಿಗೆ ಹೋಗೋ ರಸ್ತೆಯಲ್ಲಿದೆ, ರೈಟ್ ಸೈಡಲ್ಲಿ. ನಾವು ಈಗಾಗಲೇ ಮನವಿ ಕೊಟ್ಟಿದ್ದೀವಿ, ಅಲ್ಲಿ ಹೋರಾಟ ಮಾಡಿ 2 ವರ್ಷದಿಂದ ಮನವಿ ಕೊಟ್ಟಿದ್ದೀವಿ. ತೆರವುಗೊಳಿಸ್ತೀವಿ ಅಂತ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ.